Chandrashekhar yethadka ಈ ದಿವಸ ನನ್ನ ಮನೆಯ ಅಂಗಳದಲ್ಲಿ ನನ್ನ ಇದ್ದೇನೆ ಈಗ. ಆದರೆ ಅಗಲ್ಪಾಡಿ, ನಮ್ಮ ನೆರೆಯ ಅಗಲ್ಪಾಡಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಆಡಳಿತ ಮಂಡಳಿಯವರು ನನ್ನ ಮನೆಗೆ ಬಂದಿದ್ದಾರೆ. ಬಂದು ಒಂದು ಬೃಹತ್ ಕಾರ್ಯಕ್ರಮದ ಬಗ್ಗೆ ಆಮಂತ್ರಣ ಕೊಟ್ಟು ಕೊಟ್ಟು ಹೋಗ್ತಾ ಇದ್ದಾರೆ. ಹೋಗೋ ಸಂದರ್ಭದಲ್ಲಿ ನಾನು ಅವರ ಹತ್ರ ಅವರು ಏನು ಮಾತುಗಳನ್ನ ಹೇಳಿದ್ದಾರೆ ಅದನ್ನು ಪುನಃ ಹೇಳಲಿಕ್ಕೆ ಅವ್ರ ಹತ್ರ ಕೇಳ್ಕೊಳ್ತಾ ಇದ್ದೇನೆ. ಅಂದರೆ ಋಕ್ಸಂಹಿತಾ ಯಾಗ ಮತ್ತು ಸಹಸ್ರ ಚಂಡಿಕಾ ಯಾಗ ಅಲ್ಲಿ ಆ ಕ್ಷೇತ್ರದಲ್ಲಿ ನಡೀಲಿಕ್ಕಿದೆ ಅಂತ ಹೇಳಿದ್ದಾರೆ. ನನಗೊಂದಷ್ಟು ಮಾಹಿತಿಗಳು ಸಿಕ್ಕಿತು, ನಿಮಗೂ ಒಂದಷ್ಟು ಮಾಹಿತಿಗಳನ್ನು ಹೇಳಲಿಕ್ಕೆ ಅವರ ಹತ್ರ ಮಗದೊಮ್ಮೆ ನಾನು ಕೇಳಿಕೊಳ್ತಾ ಇದ್ದೇನೆ. ಅದರ ಹೈಲೈಟ್ಸ್ ಏನೇನು, ಯಾವ ಥರ ಈ ಯಾಗವನ್ನು ನಡೆಸ್ತಾ ಇದ್ದೀರಿ ಅಂತ ಹೇಳೋದನ್ನು ದಯವಿಟ್ಟು ಪುನಃ ಹೇಳಬೇಕು ಅಂತ.
ಆಯಿತು. ಎಲ್ರಿಗೂ ನಮಸ್ಕಾರ. ನಾನು ಕೃಷ್ಣಮೂರ್ತಿ ಅಂತ, ಅಗಲ್ಪಾಡಿಯ ಶ್ರೀ ದುರ್ಗಾ ಪರಮೇಶ್ವರಿ ಕ್ಷೇತ್ರದ ವೇದಮಾತಾ ಟ್ರಸ್ಟ್ ಅದರ ಒಬ್ಬ ಸದಸ್ಯ ಆಗಿದ್ದೇನೆ. ನಮ್ಮ ಶ್ರೀ ದುರ್ಗಾ ಪರಮೇಶ್ವರಿ ಕ್ಷೇತ್ರದಲ್ಲಿ ಈ ಬರುವ 26ನೇ ತಾರೀಕು, ಮಾರ್ಚ್ 26ನೇ ತಾರೀಕಿನಿಂದ ಏಪ್ರಿಲ್ 3ರವರೆಗೆ ಬಹಳ ಬೃಹತ್ತಾದ ಒಂದು ವೈದಿಕ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸಹಸ್ರ ಚಂಡಿಕಾಯಾಗ, 1008 ಕಾಯಿ ಗಣಪತಿ ಹವನ, ಅದೇ ರೀತಿ ಋಕ್ಸಂಹಿತಾಯಾಗ, ಐಕಮತ್ಯ ಹೋಮ, ರುದ್ರಹೋಮ, ಹೀಗೆ ಒಟ್ಟು 9 ದಿನಗಳ ಪರ್ಯಂತ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. 26ನೇ ತಾರೀಕು ನಮ್ಮ ಸಮೀಪದ ಕುರುಮುಜ್ಜಿಕಟ್ಟೆಯ ಭಜನಾ ಮಂದಿರದಿಂದ ಬೃಹತ್ತಾದ ಒಂದು ಶೋಭಾಯಾತ್ರೆ, ಹಸಿರುವಾಣಿ ಮೆರವಣಿಗೆ ಕೂಡ ಇದೆ. 27ನೇ ತಾರೀಕು ಬೆಳಗಿನಿಂದ ಈ ವೈದಿಕ ಕಾರ್ಯಕ್ರಮಗಳು ಶ್ರೀ ಕ್ಷೇತ್ರದಲ್ಲಿ ನಡೀಲಿಕ್ಕಿದೆ. ಅಗಲ್ಪಾಡಿ ಶ್ರೀ ದುರ್ಗಾ ಪರಮೇಶ್ವರಿ ಕ್ಷೇತ್ರದ ಆಡಳಿತ ಮಂಡಳಿ ಹಾಗೂ ವೇದಮಾತಾ ಟ್ರಸ್ಟ್ ಇದರ ಜಂಟಿ ಸಹಯೋಗದಲ್ಲಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಬಹಳ ಬೃಹತ್ತಾದ ಕಾರ್ಯಕ್ರಮ. ಈಗಾಗಲೇ ಕಳೆದ 5-6 ತಿಂಗಳಿಂದ ಇದರ ತಯಾರಿ ನಡೀತಾ ಇದೆ. ದೇವಸ್ಥಾನದಲ್ಲಿ ಬೃಹತ್ತಾದ ಯಾಗಮಂಟಪ ತಯಾರಿ ಅಂತಿಮ ಹಂತದಲ್ಲಿದೆ. ಹಾಗೆಯೇ ಸುಮಾರು ಒಂದು 500ಕ್ಕಿಂತ ಹೆಚ್ಚು ವಾಹನಗಳಿಗೆ ಪಾರ್ಕಿಂಗ್ ಮಾಡುವ ವ್ಯವಸ್ಥೆ ಮಾಡಲಾಗಿದೆ. ಒಂದು 50ರಿಂದ 60 ಸಾವಿರ ಜನ ಈ 8 ದಿನಗಳಲ್ಲಿ ಭಾಗವಹಿಸಬಹುದು ಅಂತ ನಿರೀಕ್ಷೆಯಲ್ಲಿದ್ದೇವೆ ನಾವು. ಬಹಳ ಕಾಸರಗೋಡು ಜಿಲ್ಲೆಯಲ್ಲೇ ಬಹಳ ಬೃಹತ್ತಾದ ಒಂದು ಕಾರ್ಯಕ್ರಮ. ಇದಕ್ಕೆ ಎಲ್ಲರ ಸಹಕಾರವನ್ನು ಯಾಚಿಸ್ತಾ ಇದ್ದೇವೆ. ಹಾಗೆಯೇ ನನ್ನ ಜೊತೆ ಗೌರವಾಧ್ಯಕ್ಷರ, ಈ ಸಮಿತಿಯ ಗೌರವಾಧ್ಯಕ್ಷರಂತಹ ನಿವೃತ್ತ ಅಧ್ಯಾಪಕರಾದಂಥ ಕೊಟ್ಟಂಗೊಳ್ಳಿ ಮಾಧವ ಭಟ್ ಇದ್ದಾರೆ. ಹಾಗೆಯೇ ನಮ್ಮ ಶ್ರೀಧರ ಭಟ್ ಇವರು ಕೂಡ ಇದ್ದಾರೆ, ಕುದಿಂಗಿಲ ಇವರು. ನಾವು ಮೂವರು ಈ ಭಾಗದಲ್ಲಿ ಇವತ್ತು ಎಲ್ಲ ಮನೆಗಳಿಗೆ ಒಂದು ಸಂಪರ್ಕ ಮಾಡುವ, ಆಮಂತ್ರಣ ಕೊಡುವ ಒಂದು ಕೆಲಸದಲ್ಲಿ ನಿರತರಾಗಿದ್ದೇವೆ. ನಿಮ್ಮೆಲ್ಲರ ಸಹಕಾರವನ್ನು ಈ ದೊಡ್ಡ ಕಾರ್ಯಕ್ರಮಕ್ಕೆ ಯಾಚಿಸ್ತಾ ಎಲ್ರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ.
ಪಾರಾಯಣ ಈ ಇಷ್ಟು ಜನ ಋತ್ವಿಜರು ಏಕಕಾಲದಲ್ಲಿ ಮಾಡುವುದು ಒಂದೇ ಕಂಠದಿಂದ. ಅದೇ ರೀತಿಯಲ್ಲಿ ಪ್ರತಿ ದಿವಸ ಸಂಜೆ 6 ಗಂಟೆಯಿಂದ 8 ಗಂಟೆಯ ತನಕ ವಿಶೇಷವಾದಂಥ ಒಂದು ಕಾರ್ಯಕ್ರಮ ಇದೆ. ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಅಷ್ಟಾವಧಾನ ಸೇವೆ ಅಂತ ಹೇಳ್ತಾರೆ. ಅಷ್ಟಾವಧಾನ ಸೇವೆ. ಅಷ್ಟಾವಧಾನ ಸೇವೆಯಲ್ಲಿ ಪಂಚಾಂಗ ಶ್ರವಣ ಬರ್ತದೆ, ಪುರಾಣ ಬರ್ತದೆ, ಸಂಗೀತ ಬರ್ತದೆ, ಸರ್ವವಾದ್ಯ ಬರ್ತದೆ, ನೃತ್ಯ ಬರ್ತದೆ. ಅದೇ ರೀತಿಯಲ್ಲಿ ಶಂಖನಾದ, ಇಂತಹ ಈ ವಾದ್ಯಗಳನ್ನು ಆಗಾಗ ಮೊಳಗಿಸುವಂಥ ವ್ಯವಸ್ಥೆ. ಶಂಖನಾದ ಪ್ರಿಯ ಅಂತ ಹೇಳುವಾಗ ಶಂಖ, ಸಂಗೀತ ಸೇವಾ ಮಮದಾಯರ ಅಂತ ಸಂಗೀತ, ನೃತ್ಯ ಸೇವಾ ಅಂತ ಹೇಳುವಾಗ ನೃತ್ಯ ಮಾಡುವಂಥದ್ದು.
ಅಂತ ಹೇಳೋದು ನೃತ್ಯ. ಮತ್ತು ನಾಲ್ಕು ವೇದಗಳ ಪಾರಾಯಣ, ಅಂದರೆ ವೇದಗಳ ಒಂದೊಂದು ಋಕ್ಕುಗಳನ್ನು ಹೇಳುವಂಥದ್ದು ಅದು ಕೂಡ ಇದೆ.
ಇಂಥ ಒಂದು ವಿಶಿಷ್ಟವಾದ ಋಕ್ ಋಗ್ವೇದ ಸೇವಾ ಮಮಧಾರಯ ಅಂತ ಋಗ್ವೇದ, ಯಜುರ್ವೇದ ಸೇವಾ ಮಮಧಾರಯ ಅಂತ ಹೇಳುವಾಗ ಯಜುರ್ವೇದ, ಸಾಮವೇದ, ಅಥರ್ವೇದ, 4 ವೇದಗಳನ್ನು ಆಗ ಅಲ್ಲಿಗೆ ಹೇಳಲಿಕ್ಕೆ ಉಂಟು, ಒಂದೊಂದು ಋಕ್.
ಓಹೋ,
ಇಂಥ ಒಂದು ವಿಶಿಷ್ಟ ಕಾರ್ಯಕ್ರಮ. ಅದು 2 ಗಂಟೆ ಹೊತ್ತು ಇರ್ತದೆ, 8 ಗಂಟೆಗೆ ಮುಗೀತದೆ ರಾತ್ರಿ, ಪ್ರತಿ ದಿವಸ ಉಂಟದು. ಅದೊಂದು ವಿಶೇಷ.
ಈ
ಕೊನೆಗೆ ಊಟ ಆದ ಬಳಿಕ ಮಹಾಮಂತ್ರಾಕ್ಷತೆ ಅಂತ ಇದೆ, ಅದೊಂದು ಅದ್ಭುತ ಕಾರ್ಯಕ್ರಮ ಅದು ಕೂಡ. ಅಂದರೆ ಇಷ್ಟೆಲ್ಲ ಜನರ ಸಮ್ಮುಖದಲ್ಲಿ ಎಲ್ಲರೂ ಮಂತ್ರಾಕ್ಷತೆ ತೆಕ್ಕೊಳ್ಳುವಂಥ ಒಂದು ವಿಶೇಷ ಕಾರ್ಯಕ್ರಮ.
ಆಶೀರ್ವಚನ.
ಈಗ ಈ ಕ್ಷೇತ್ರಕ್ಕೆ ಬರಲಿಕ್ಕೆ ಹತ್ತಿರದ ಈಗ ಬದಿಯಡ್ಕದಿಂದ ಸಾಧಾರಣ ಎಷ್ಟು ಡಿಸ್ಟೆನ್ಸ್ ಕರೆಕ್ಟಾಗಿ? ಸಾಧಾರಣ
ಬದಿಯಡ್ಕೆಯಿಂದ ಒಂದು 4-5 ಕಿಲೋಮೀಟರ್ ಇರ್ಬೋದು, 5 ಕಿಲೋಮೀಟರ್.
5 ಕಿಲೋಮೀಟ್ರ್ ಆಗ್ಬೋದು. ಸೊ ನಾರಂಪಾಡಿಂದ 3 ಕಿಲೋಮೀಟ್ರ್.
ನಾರಂಪಾಡಿಯಿಂದ 3 ಕಿಲೋಮೀಟರ್. ಹೌದು.
ಓಕೆ, thanks.
ರಾಜರಸ್ತೆ ಪಿಲಾಂಗಟ್ಟೆಯಿಂದ ಮಹಾದ್ವಾರ ಉಂಟು. ಪಿಲಾಂಗಟ್ಟೆಯಿಂದ ಒಂದು 1.5 ಕಿಲೋಮೀಟ್ರಲ್ಲಿ ದೇವಸ್ಥಾನ ಇದೆ.
ಸರಿ, thanks.